ಹಲೋ.
ಹಲೋ.
ಹಾಂ ಮೇಡಮ್, ನಾನು ಆ ಡ್ರೈವರ್ ಸಿಸ್ಟರ್ ಮಾತಾಡ್ತಿರೋದು ಮೇಡಮ್.
ಹಾಂ, ಅದೇ ಅದೇ ಹಾಂ ಹೇಳಿ ಮೇಡಮ್.
ಹಾಂ ಮೇಡಮ್, ಅದು ಏನಾಯಿತು ಮೇಡಮ್ ಅಂತ ಕೆಲಸದ್ದು?
ಹಾಂ, ಕೆಲಸದ್ದಾ?
ಹಾಂ
ಏನಿಲ್ಲ ಮೇಡಮ್, ಬುಧ ನಿಮಗೆ ಬುಧವಾರ ಸಿಗುತ್ತೆ. ಅದೇನೋ ಕಾಪಿ ಎಲ್ಲ ರೆಡಿ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಆ ಸೆಷನ್ ಆಗಲಿ, ಅದಾದಮೇಲೆ ಇದು ಮಾಡ್ತೀವಿ ಅಂದಿದ್ದರು.
ಹಾಂ
ಈಗ ಮಾರ್ಚ್ ಇಯರ್ ಎಂಡು.
ಹ್ಞೂ
ಬುಧವಾರ ನನಗೆ ಕಾಪಿ ಸಿಕ್ಕಿದ್ರೆ ನಾನು ಗುರುವಾರ ನಿಮ್ಮನ್ನು ಕರ್ಸ್ಕೊತೀನಿ.
ಮೇಡಮ್, ನನಗೆ ಒಂಬತ್ತು ತಿಂಗಳಾಯಿತು ಮೇಡಮ್.
ಹಾಂ ಹಾಂ
ಒಂಬತ್ತು ತಿಂಗಳಿಂದ ವೆಯ್ಟ್ ಮಾಡ್ತಾಯಿದ್ದೀವಿ ಆವಾಗ. ಯಾಕೆಂದರೆ ಒಂದು ಫಿಫ್ಟೀನ್ ಡೇಸಲ್ಲಿ ವರ್ಕ್ ಆಗುತ್ತೆ ಅಂತ ಕೇಳಿ ಕೊಟ್ಬಿಟ್ಟಿದ್ದದು.
ಹಾಂ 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 ಹಾಂ
ಒಂಬತ್ತು ತಿಂಗಳಿಂದ ಕಾಯ್ತಾ ಇದ್ದೀವಿ. ನನಗೆ ಇಲ್ಲ ಬುಧವಾರ ನಾನು ವರ್ಕ್ ಆಗಿದೆ ಅಂತ ಒಂದು ಲೆಟರ್ ಆದರೂ ಕೊಡಿ, ಇಲ್ಲ ಅಂತ.
ಅದೇನೆ ಅದೇನೆ ಆ್ಯಕ್ಚುಲಿ ಅದು ತುಂಬಾ ಅದು ಪ್ರಾಬ್ಲಮ್ ಮಾಡಿದರು, ಅದು ಆಗಲ್ಲ ಅಂತೇಳಿ ಇದು ಮಾಡಿದ್ರು.
ಹಾಂ
ಆಮೇಲೆ ತಿರ್ಗಾ ನಾನು ರಿಕ್ವೆಸ್ಟ್ ಮಾಡಿ ಬೇರೆ ಏನೋ ಮಾಡಿ ನನಗದು ಸಿಕ್ಕಿರೋದೇ ತ್ರೀ ಮಂತ್ಸು ಮೇಡಮ್. ಈ ತ್ರೀ ಮಂತ್ಸಲ್ಲಿ ನಾನು ಮಾಡಿದ್ದಿದ್ದು. ಆಮೇಲೆ ಓಕೆ ಮಾಡಿದ್ಮೇಲೆ ನಾನು ಹೇಳಿದೆ, ಯಾಕಂದರೆ ಅವರು ದುಡ್ಡು ವಾಪಸ್, ಯಾಕಂದರೆ ಮಾಡಿದ್ದಾರೆ, ಮಾಡಿಲ್ಲ ಅಂತಂದಿದ್ರೆ ನನಗೆ ಕಾಪೀಸ್ ಎಲ್ಲ ತೋರಿಸಿದ್ದಾರೆ, ಅದೇನೇನು ಕೆಲಸ ಏನು ಮಾಡ್ತಿದ್ದಾರೆ, ಡೈರೆಕ್ಟಾಗಿ ಕರ್ಕೊಂಡೋಗಿ ಎಲ್ಲ ನಾವೇ ನೋಡಿದ್ದೀವಿ.
ಹ್ಞೂ
ಅದು ನೋಡಿದ್ಮೇಲೆ ಸುಮ್ಮನಾದೆ ನಾನು. ನಿಮಗೆ ಅಟ್ಲೀಸ್ಟ್ ಏನಾದರೂ ಒಂದು ಕಾಪಿ ಕೊಡಿಸ್ಬಿಡೋಣ, ಇಲ್ಲ ಅಂತ ಅದು ಕಾಪಿ ಹಂಗೆಲ್ಲ ಕೊಡೋಂಗಿಲ್ಲ, ಇವ್ರನ್ನ ಏನಿದ್ರು ಡೈರೆಕ್ಟಾಗಿ ಅದೊಂದು ಇದನ್ನು ಮಾಡಿ ಮಾಡಿಸ್ಕೊಡ್ಬೇಕು. ಅದಕ್ಕೆ ನಾವು ವೆಯ್ಟ್ ಮಾಡ್ತಿದ್ವಿ. ಏನೇ ಸುಮ್ಮನೆ ಗೌರ್ಮೆಂಟ್ ಅದು ಇದು ಏನೇನೋ ಪ್ರಾಬ್ಲಮ್ಗಳಿರೋದಲ್ಲ, ಅವರು ನಮ್ಗೆ ಸರಿಯಾಗಿ ಸಿಗದೆ ಈಗ ನಮಗೆ ಟೈಮ್ ತೊಗೊಂಡಿದ್ದಾರೆ ಬುಧವಾರಕ್ಕೆ.
ಹ್ಞೂ
ನಾನು ಬುಧವಾರ ನನ್ನ ಕಾಪಿ ಸಿಕ್ಕಿದ್ರೆ ನಿಮ್ಮನ್ನು ಕರ್ಸ್ಕೊಂಡು ಗುರುವಾರಕ್ಕೆ ನಾನು ರೆಡಿ ಮಾಡಿಕೊಡ್ತೀನಿ.
ನನಗೆ ಕಾಪಿ ಕೊಡೋಕ್ಕಾಗಲ್ಲ ಅಂದರೆ ಕಣ್ಣಿಂದನಾದ್ರು ತೋರಿಸಿ ಮೇಡಮ್, ಇಲ್ಲ ಅಂದರೆ ನಂಗೆ.
ಇಲ್ಲ ಇಲ್ಲ, ನಿಮ್ಮನ್ನೇ ಕರ್ಸ್ಕೊತೀವಿ ನಾವು. ನಿಮ್ಮನ್ನೇ ಕರ್ಸ್ಕೊಂಡು ನೇರವಾಗಿ ಅಲ್ಲೇ ಕರ್ಕೊಂಡು ಹೋಗ್ಬಿಟ್ಟು ರೆಡಿ ಮಾಡಿಸಿ.
ಹಾಂ
ಅದು ಇಷ್ಟು ದಿವಸ ಮಾಡಬೇಕಾಗಿತ್ತು, ಕೆಲವು ಅವರು ಒಬ್ಬರು ನಮಗೆ ಮಾಡಿಕೊಟ್ಟಿರೋರು ಜೊತೇಲಿ ಇರಲಿಲ್ಲ, ಅದೊಂದು ಪ್ರಾಬ್ಲಮ್ ಆಗಿತ್ತು.
ಹಾಂ
ಅವರೇನೋ ಗಲಾಟೆ ಮಾಡ್ಕೊಂಬಿಟ್ಟು ಇದು ಮಾಡಿದರು. ಈಗ ಅವರೇ ಇವಾಗ ಸಿಕ್ಕಿದ್ದಾರೆ, ಅವರೇ ಮಾಡಿಕೊಡ್ತಿದ್ದಾರೆ.
ಹಾಂ
ಅವರೇ ನಮ್ಗೆ ಕನ್ಫರ್ಮ್ ಆಗಿ ಬುಧವಾರ ಹೇಳಿರೋದು.
ಹಾಂ
ಬುಧವಾರ ನಮಗೆ ಸಿಕ್ಕಿದ ಮೇಲೆ ಮೇಡಮ್ ನಾನು ಗುರುವಾರ ನಿಮ್ಮನ್ನು ಕರ್ಸ್ಕೊತೀನಿ.
ಗುರುವಾರ ಇಲ್ಲ ನನಗೆ ತೋರಿಸಿ ಮೇಡಮ್, ಇಲ್ಲ ಅಂದರೆ ನನಗೊಂದು ಚೆಕ್ ಕೊಟ್ಬಿಟ್ಟು ಏನೋ ಕ್ಲಿಯರ್ ಮಾಡಿಬಿಡಿ ಮೇಡಮ್. ಯಾಕೆಂದರೆ ಬಡ್ಡಿ ಕಟ್ಟೋಕೆ ಆಗ್ತಿಲ್ಲ ಮೇಡಮ್.
ಹಂಗೆ ಹಂಗೆ ಅದು ಅದು ನಾನು ರೆಡಿ ಇದ್ದೀನಿ ಮೇಡಮ್, ಬೇಕಾದರೆ ಇವಾಗಲೂ ಮಾಡೋಕ್ಕೆ ರೆಡಿ ನಾವು.
ಹ್ಞೂ
ಯಾಕಂದರೆ ನಿಮ್ಮ ಕೆಲಸ ಅದು ಎರಡು ಇಬ್ಬರದ್ದು ಆಗೋಗ್ಬಿಟ್ಟಿದೆ, ಒಬ್ರದ್ದು ಇದರಲ್ಲಾಗಿದೆ, ಇನ್ನೊಬ್ರದ್ದು ಹಾಂ ಹಾಂ ಹಂಗಾಗಿ ನಾನು ಅದನ್ನು ಕೊಡು ನನಗೆ ನಾವು ಎಳ್ಸ್ಕೊಳಕ್ಕೆ ತಯಾರಿಲ್ಲ, ನಮ್ಮ ಮತ್ತೆ ನಾವು ಹಂಗೆ ಬೆಲೆನೂ ಕಳ್ಕೊಳಕ್ಕಿಲ್ಲ.
ಹಾಂ, ಕೀರ್ತಿ ಕೀರ್ತಿದೊಂದು ಹೌದು ಮೇಡಮ್, ಹೌದು. ಹ್ಞೂ ಹಾಂ
ಆಗಿರೋದ್ರಿಂದ ನಾನು ರಿಕ್ವೆಸ್ಟ್ ಮಾಡಿ ಅದೇನೋ ಮಾಡ್ತಿದ್ದಾರಲ್ಲ ಅಂತ ನಾನು ನಿಮಗೆ ಮಾಡಿಸ್ಕೊಡ್ತಾ ಇರೋದು ಗುರುವಾರ.
ಮೇಡಮ್, ನಂದು ಇದೇ ನಂಬರು ನಂದು ಇದೇ ನಂಬರು, ನೀವು ಏನಂತನಾದ್ರು ಸೇವ್ ಮಾಡ್ಕೊಳ್ಳಿ.
ಹಾಂ ಹಾಂ ಓಕೆ.
ನಾನು ಬುಧವಾರ ಬರಲಿ ಮೇಡಮ್.
ಏನು ಹೆಸರು ನಿಮ್ಮ ಹೆಸರು?
ಶೋಭಾ ಅಂತ ಮಾಡ್ಕೊಳ್ಳಿ ಮೇಡಮ್, ಶೋಭಾ ಅಂತನಾದ್ರು ಮಾಡ್ಕೊಳ್ಳಿ, ಅಥವಾ ನಿಮಗೆ ಹೆಂಗೆ ಬೇಕು ಮಾಡಿಕೊಂಡು ನಾ
ಹಾಂ, ಶೋಭಾ ಅಂತ ಮಾಡ್ಕೋತೀನಿ. ಏನಿಲ್ಲ, ನಿಮ್ಮ ಹೆಸರೇ ಅಲ್ವಾ ನಮಗೆ ಬೇಕಾಗಿರೋದು, ನಾನು ಮಾಡ್ಕೋತೀನಿ.
ಹಾಂ ಬುಧವಾರ ಬರಲಾ ಮೇಡಮ್ ನಾನು?
ಹಾಂ
ಯಾವಾಗ ಬರಲಿ?
ಹಾಂ ಹಾಂ ಬುಧವಾರ ಅಲ್ಲ ಮೇಡಮ್, ಬುಧವಾರ ನಮಗೆ ಸಾಯಂಕಾಲ ಐದು ಆರು ಗಂಟೆ ಆಗುತ್ತೆ ನಮ್ಗೆ ಅದನ್ನೆಲ್ಲ.
ಬುದ್
ಯಾಕಂದರೆ ಅವರ ಒಳಗಡೆ ಕರ್ಕೊಂಡು ಹೋಗೋದೇ ನಾಲ್ಕು ಗಂಟೆ ಮೇಲೆ ನಾವು ಹೋಗೋದು.
ಹಾಂ
ನಿಮಗೆ ಗುರುವಾರ ಬೆಳಗ್ಗೆ ನಾನು ಕರ್ಸ್ಕೊತೀನಿ.
ಗುರುವಾರ ನೀವೇ ಮಾಡ್ತೀರಾ?
ನಾನು ನಿಮಗೆ ಬುಧವಾರನಾ?
ನಾನೇ ಫೋನ್ ಮಾಡಲಾ?
ಹಾಂ, ನನಗೆ ಮಾಡಿ ನೀವು. ಹ್ಞೂ Okay, ನಾನೇ ನಿಮಗೆ ರೆಡಿ ಮಾಡಿಕೊಡ್ತೀನಿ.
Okay madam, okay.
ಮಾಡಿಸ್ತಿರೋಳೆ ನಾನು, ನಾನೇ ನಿಮಗೆ ಅದು ರೆಡಿ ಮಾಡಿಸಿ ನಿಮ್ಗೆ ಕಳ್ಸ್ಕೊತೀನಿ ನಾನೇ.
ಹಾಂ, ಏನು ಗೊತ್ತಾ ಮೆ ಏನು ಗೊತ್ತಾ ಮೇಡಮ್, ಜನ ಇದ್ದರೆ ನಾವು ನೀವು ಮಾಡ್ಕೊಂಡು ಹೋದಷ್ಟು ನಮ್ಗೆ ಒಳ್ಳೆಯದು.
ಹಾಂ, ಇಲ್ಲ ಮೇಡಮ್, ನೀವು ತಪ್ಪಾಗಿ ತಿಳ್ಕೊತಿದ್ದೀರ, ನಮ್ಗೆ ಆರು ತಿಂಗಳಾಯ್ತು ಅಂತ.
ಇಲ್ಲ ಇಲ್ಲ ಮೇಡಮ್, ನಿಮ್ಗೆ ಆರು ತಿಂಗಳು, ನಾನು ಒಂಬತ್ತು ತಿಂಗಳಾಯ್ತು ಮೇಡಮ್ ದುಡ್ಡು ಕೊಟ್ಟು.
ಸರ್ಕಾರದಲ್ಲಿ ನಾನು ನಾನು ನನಗೆ ಇಲ್ಲ ಮೇಡಮ್, ನನಗೆ ಆ್ಯಕ್ಚುಲಿ ಒಂದು ಮೂರು ತಿಂಗಳಾಗಿರ್ಬೋದು.
ದುಡ್ಡು ಕೊಟ್ಟಾ
ಹಾಂ, ಮ ದುಡ್ಡು ಕೊಟ್ಟು ಅಂದರೆ ಅವ್ರು ಯಾವುದೋ ಬೇರೆ ಇದಕ್ಕೆ ಕೇಳಿದ್ರು, ಅದು ಟ್ರಾನ್ಸ್ಫರ್ ಮಾಡಿ ನನಗೆ ಮಾಡಿದ್ದೆ. ತ್ರೀ ಮಂತ್ಸ್ ಮೇ ಮಾತ್ರನೇ ಮೇಡಮ್ ನಾವು ಚೇಂಜ್ ಮಾಡ್ಕೊಂಡಿರೋದು ಹೇಳಬೇಕು ಅಂದರೆ.
ಮೇಡಮ್? ನೈನ್ ಮಂತ್ಸು ತೋರಿಸ್ಲಾ ಮೇಡಮ್ ನಾನು ದುಡ್ಡು ಹಾಕಿರೋದು ಬೇಕಾದ್ರೆ ಆರ್ ಟಿ ಜಿ ಎಸ್ ಮಾಡಿರೋದು.
ಅದೇ ಅದೇ ಅದು ಯಾವುದೋ ಒಂದು ವಿಷಯದಲ್ಲಿ ಹಾಕಿ ನಾವು ಚೇಂಜ್ ಮಾಡಿಕೊಂಡ್ವಿ.
ಹ್ಞೂ
ಅದಾದಮೇಲೆ ನಾನು ತ್ರೀ ಮೂರು ತಿಂಗಳಲ್ಲೇ ನಾನು ಇವಾಗ ಆ ಕೆಲಸಕ್ಕೆ ಓಕೆ ಮಾಡಿಸಿರೋದು.
ಹಾಂ, ಗುರುವಾರದ ಮೇಲೆ ಖಂಡಿತ ಆಗಲ್ಲ ಮೇಡಮ್. ಏನಾದರೂ ಎರಡರಲ್ಲಿ ಒಂದು ನನಗೆ ಮಾಡಿಕೊಟ್ಬಿಡಿ ಮೇಡಮ್.
ಇಲ್ಲ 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 ಅಲ್ಲ, ನಿಮಗೆ ಅದು ನಿಮಗೆ ಏನಿದೆ ಅದು ರೆಡಿ ಆಗತ್ತೆ, ಏನು ತೊಂದರೆ ಇಲ್ಲ.
ಹ್ಞೂ
ಅದು ನಾನೇ ನಿಮಗೆ ನಾನು ಮಾತಾಡಿ ತಿಳಿಸ್ಕೊಡ್ತೀನಿ ಮೇಡಮ್, ಆಯಿತಾ?
ಸರಿ ಮೇಡಮ್, ಆಯಿತು, ಓಕೆ.
ನಾ ಆಗಲ್ಲ ಅಂದರೆ ನಾನು ನಾನು ಇಮ್ಮಿಡಿಯೇಟ್ ಪೇ ಮಾಡೋಕೆ ನಾವು ರೆಡಿ ಇದ್ದೀವಿ ಮೇಡಮ್. ಯಾಕೆ ಗೊತ್ತಾ, ಅಲ್ಲಿ ಆಗ್ತಿದೆ ಮತ್ತು ಅಲ್ಲಿ ನಾವು ಒಳಗಡೆ ದುಡ್ಡು ಕೊಟ್ಬಿಟ್ಟಿದ್ದೀವಿ.
ಸ ಹ್ಞೂ
ಇಬ್ಬರದ್ದು ನಮ್ಗೆ ಆಗೋದ್ರಿಂದ ಅದು ನಾನು ಇನ್ನು ಬೇಡ ಅಂತ ಹೇಳಿಬಿಟ್ಟು ಒಂದು ಎರಡು ದಿವಸ ವೆಯ್ಟ್ ಮಾಡಿ ನಿಮಗೆ ಕೊಡ್ಸೋಣ.
ಹ್ಞೂ
ಅಟ್ಲೀಸ್ಟ್ ಅವ್ರು ಕಾಪಿ ಕೊಡಿ ಅಂದರೆ ಅವ್ರು ಕಾಪಿನೂ ಕೊಟ್ಟಿರಲಿಲ್ಲ, ಯಾಕಂದರೆ ಹೊರ್ಗಡೆ ಹೋಯ್ತು.
ನೀವು ಕಣ್ಣಿಗೆ ತೋರಿಸಿ ಮೇಡಮ್, ಕೊಡೋದೇ ಬೇಡ, ನೀವು ನನ್ನ ಕಣ್ಣಿಗೆ ತೋರಿಸ್ಬಿಡಿ ಮೇಡಮ್, ನಾನು ಸಾಕು ನನಗೆ. ಕೊಡಲೇಬೇಡಿ, ಯಾಕೆಂದರೆ ಒಬ್ಬರಿಂದ ಒಬ್ರಿಗೆ ಹೋಗ್ತಾ ಇರುತ್ತೆ ಅದು, ಪರವಾಗಿಲ್ಲ.
ಸರಿ ಸರಿ ಆಯಿತು. ಇಲ್ಲ, ನಾನು ಆ್ಯಕ್ಚುಲಿ ಹೋದ ಲಾಸ್ಟ್ ಟೈಮೇ ಬರಕ್ಕೆ ಹೇಳಿದ್ದೆ ಮೇಡಮ್, ಬಂದು ನಿಮ್ಮನ್ನು ಕರ್ಕೊಂಡು ಹೋಗಬೇಕು ಅಂತ ಮಾಡಿದ್ವಿ.
ಹ್ಞೂ
ಅವಾಗ ಅವ್ರು ಏನು ಮಾಡಿದ್ರು, ಕೊಪ್ಪಳಕ್ಕೆ ಹೋಗ್ಬಿಟ್ಟಿದ್ರು, ಹಂಗಾಗಿ ಆಗಿರಲಿಲ್ಲ.
ಹ್ಞೂ
ಅದಕ್ಕೆ ಈಗ ಈಗ ನಾನು ಪ್ರೆಷರ್ ಇದೆ, ನಾನು ಪ್ರೆಷರ್ ಮಾಡಿದ್ದೀನಿ.
ಹ್ಞೂ
ಬುಧವಾರ ಮಾಡಿ ನಿಮ್ಗೆ ಗುರುವಾರ ಕರ್ಸ್ಕೊತೀನಿ.
ಸರಿ ಮೇಡಮ್, ಆಯಿತು, ಫೋನ್ ಮಾಡಿ.
ಹಾಂ, ಓಕೆ okay okay thank you.
ಹ್ಞೂ okay okay.
ಮಾಡಿದ್ದೀನಿ, ಬುಧವಾರ ಮಾಡಿ ನಿಮ್ಗೆ ಗುರುವಾರ ಕರ್ಸ್ಕೊತೀನಿ.
ಹ್ಞೂ ಸರಿ ಮೇಡಮ್, ಆಯಿತು, ಫೋನ್ ಮಾಡಿ.
ಹಾಂ, ಓಕೆ okay okay thank you.
ಹ್ಞೂ okay okay.
ಮಾಡಿದ್ದೀನಿ, ಬುಧವಾರ ಮಾಡಿ ನಿಮ್ಗೆ ಗುರುವಾರ ಕರ್ಸ್ಕೊತೀನಿ.
ಹ್ಞೂ ಸರಿ ಮೇಡಮ್, ಆಯಿತು, ಫೋನ್ ಮಾಡಿ.
ಹಾಂ, ಓಕೆ okay okay thank you.
ಹ್ಞೂ okay okay. ಅಂತ ಮೇಡಮ್.
ಹಾಂ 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 ಹೇಳಿ ಹೇಳಿ ಮೇಡಮ್. ಅದು ನಾನು ಹೇಳ್ಬಿಟ್ಟೆ ಮೇಡಮ್, ಅವರು ಸುಮ್ಮನೆ ಗಲಾಟೆಗಳು ಮಾಡ್ತಾಯಿದ್ರು ಇಲ್ಲಿ.
ಹಾಂ
ಅದಕ್ಕೆ ಅದು ನನಗೂ ಅವ್ರ ಕೈಗೆ ಸಿಗ್ತಿರ್ಲಿಲ್ಲ, ಮತ್ತೆ ಲೇಟ್ ಆಗಿಬಿಡುತ್ತೆ.
ಹ್ಞೂ
ಅದು ಕೆಲಸ ಅಂತೂ ಖಂಡಿತ ಆಗಿದೆ. ನಾನು ನೀವು ಅವ್ರು ಕೇಳೋ ಪರಿಸ್ಥಿತಿಲಿ ನೀವು ಇಲ್ಲ, ಆಮೇಲೆ ನೀವು ತೊಂದರೆ ಕೊಡ್ತಿದ್ದೀರಂತೆ, ಇಲ್ಲ ಹಾಕ್ತಾ ಇಲ್ಲ.
ಹ್ಞೂ
ಅದಕ್ಕೆ ನಾನು ಅದು ಅಮೌಂಟ್ ಪೇ ಪೇ ಮಾಡಿಸ್ತಾ ಇದ್ದೀನಿ. ನಾಗರಾಜ್ ಅವ್ರಿಗೆ ಹೇಳಿದ್ದೀನಿ, ಅವ್ರನ್ನ ಕರ್ಕೊಂಡು ಹೋಗ್ಬಿಟ್ಟು ಅದೇನಿದೆ ಪೇ ಮಾಡಿಸ್ತೀನಿ.
ಹ್ಞೂ ಅವರು ಎಲ್ಲಿ ಮೇಡಮ್? ನಾಗರಾಜು ಫೋನ್ ತೆಗಿತಾ ಇಲ್ಲ ಮೇಡಮ್, ಎಲ್ಲ ಅಲ್ಲಿದ್ದಾರೆ ಇಲ್ಲಿದ್ದಾರೆ ಅಂತ ಅವರು ಹೇಳಿ ಇದು ಮಾಡ್ತಾ ಇದ್ದಾರೆ. ನಾವು ಇಲ್ಲೇ ನಿಮ್ಮ ಆಫೀಸಲ್ಲಿ ವೆಯ್ಟ್ ಮಾಡ್ತಾ ಇದ್ದೀವಿ ಮೇಡಮ್.
ಅವ್ರು ಇಲ್ಲ ಮೇಡಮ್, ಇನ್ನೂ ಆಫೀಸು ಇಲ್ಲ ಮೇಡಮ್, ಅವ್ರು ಆಫೀಸಿಗೂ ಬರ್ತಾ ಇಲ್ಲ.
ಹಾಂ
ನಾನು ಇಲ್ಲ, ಯಾಕಂದರೆ ಅವ್ರಿಗೆ ಹೇಳ್ಬಿಟ್ಟೆ ನಾನು, ಸುಮ್ಮನೆ ನಮ್ಗೆ ಯಾಕೆ ತೊಂದರೆ ಕೊಡ್ತೀರಾ ನೀವು.
ಹಾಂ
ನಾನು ಹೇಳಿದ್ದೆ ನೋಡಿ ಹಿಂಗೆ ಆಗತ್ತೆ ಅಂತ ಹೇಳ್ಬಿಟ್ಟು, ಇವಾಗ ಆಗೋವರೆಗೂ ನೀವು ಕಾಯಲ್ಲ. ಇಲ್ಲಿ ಅಲ್ಲಿ ನಾವು ಏನು ಮಾಡ್ಕೊಳಕ್ ಆಗ್ತಾ ಇಲ್ಲ, ಯಾಕಂದರೆ ಅಲ್ಲಿ ಆದಾಗ್ಲೇ ನಮಗೆ ಅದು ಒಂದು ಇದನ್ನು ಕೊಡೋದು ಪ್ರೂಫು. ನಾವು ಹೋಗಿ ಹೋಗಿ ಬರೋದು ಯಾಕೆ ಅದ್ರದ್ದು ಅಕಸ್ಮಾತ್ ಆ ಥರ ಆದಾಗ ನೀವು ದುಡ್ಡು ತೊಗೊಂಬಂದು ಕಟ್ಟಿ, ಬೇಕಂದರೆ ಆರ್ಡ್ರ್ ಕಾಪಿ ತೊಗೊಂಡೋಗಿರಂತೆ, ಈಗ ಅಮೌಂಟ್ ಪೇ ಮಾಡಿಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟಿದ್ದೀನಿ. ಅವರು ರಜಾ ಇತ್ತಲ್ಲ ನಿನ್ನೆ ಮೊನ್ನೆಯಿಂದ, ನಾಳೆ ಕರ್ಸ್ಕೊಂಬಿಟ್ಟು ಅವ್ರನ್ನೇ ಕರ್ಕೊಂಡು ಹೋಗ್ಬಿಟ್ಟು ಯಾವತ್ತು ಕೊಡ್ತಾರೆ ಅಂತ ಅವ್ರ ಹತ್ರ ಚೆಕ್ ಹಾಕ್ಸ್ಕೊಟ್ಬಿಡ್ತೀನಿ.
ಇಲ್ಲೇ ಕೂತಿದ್ದೀವಿ ಮೇಡಮ್, ನಿಮ್ಮ ಆಫೀಸ್ ಹತ್ರನೇ ಎಲ್ಲರೂ ಬಂದಿದ್ದೀವಿ ನಾವು. ಹುಡುಗರು ಸಮೇತ ಎಲ್ಲ ಬಂದಿದ್ದಾರೆ.
ನಾವಿಬ್ಬರು ನಾನು ಇಲ್ಲ ಮೇಡಮ್, ಅವ್ರಿಗೆ ಹೇಳ್ಬಿಡಿ, ನಾಗರಾಜ್ ಅವ್ರನ್ನ ಕೇಳ್ಕೊಂಬಿಡಿ, ಅವ್ರನ್ನೇ ಕರ್ಕೊಂಡು ಅದೇನಿದೆ ಮಾತಾಡ್ಕೊಂಬಿಡಿ.
ಯಾರ ಹತ್ರ? ನಾಗರಾಜ್ ಹತ್ರನಾ ಮೇಡಮ್?
ಹ್ಞೂ ಹ್ಞೂ ನಾನು ಹೇಳಿ
ಇವಾಗ ಏನು ಸೆಟ್ಲ್ಮೆಂಟ್ ಯಾವಾಗ ಮಾಡ್ತೀರಾ ಮೇಡಮ್ ನೀವು?
ಅದನ್ನೇ ನಾಳೆ ಅವ್ರು ಬರ್ತಾರಂತೆ. ಅವರು ಬರ್ತಿಲ್ಲ ಮೇಡಮ್, ಅವಾಗಲೇ ನಾಲ್ಕು ದಿವಸದಿಂದ ಆಯಿತು, ಒಂದು ವಾರದಿಂದ ಅವ್ರು ಬರ್ತಾ ಇಲ್ಲ.
ಮೇಡಮ್ ನನಗೆ ಅವ್ರ ರೀಸನು ಇವ್ರ ರೀಸನು ಬೇಡ ಮೇಡಮ್.
ಯಾಕಂದರೆ
ನೀವು ನೀವು ಏನು ಮಾಡ್ಕೋತೀರೋ ನಮಗೆ ಸೆಟ್ಲ್ಮೆಂಟ್ ಸುಮ್ಮನೆ ಹತ್ತು ತಿಂಗಳು ಕಾದ್ಬಿಟ್ಟು ಸುಮ್ಮನೆ ನಾನು ದುಡ್ಡು ಮಾಡೋಕ್ಕಾಗಲ್ಲ.
ಈಗ ನನಗೆ ಗೊತ್ತಿಲ್ಲ ಮೇಡಮ್, ಈಗ ಅವ್ರನ್ನ ಎದುರುಗಡೆನೆ ಕರ್ಕೊಂಡೋಗಿ ಮಾಡಿಸಿರೋದು.
ಹ್ಞೂ
ದಯವಿಟ್ಟು ಅವ್ರ ಹತ್ರನೇ ಮಾತಾಡಿ ನೀವು. ನಾನು ಹೇಳ್ಬಿಟ್ಟಿದ್ದೀನಿ, ನನ್ನ ಆಫೀಸ್ವರೆಗೂ ನೀವು ಇನ್ನೇನು ಕರ್ಕೊಂಬರ್ಬೇಡಿ, ಕಾಯಂಗಿದ್ರೆ ನಾನು ಮಾಡ್ಕೊಡ್ತೀನಿ, ನೀವು ಯಾರು ಕಾಯೋ ಪರಿಸ್ಥಿತಿ ಇಲ್ವಂತೆ, ಅದು ಮೇ ತಿಂಗಳಲ್ಲಿ ಆಗತ್ತಂತೆ, ಅಲ್ಲಿವರೆಗೂ ಯಾರು ಕಾಯಂಗಿಲ್ಲ ನೀವು ಅಂತ ಹೇಳ್ಬಿಟ್ರು. ಅದಕ್ಕೆ ನಾನು ಪೇಮೆಂಟ್ ಅವರಿಗೆ ಮಾಡ್ಸಕ್ಕೆ ಹೇಳ್ಬಿಟ್ಟಿದ್ದೀನಿ.
ಹ್ಞೂ
ಅವ್ರನ್ನ ನಾಳೆ ಕರ್ಕೊಂಡು ಹೋಗ್ಬಿಟ್ಟು ಅವ್ರನ್ನೇ ಅಲ್ಲಿ ಬಿಟ್ಬಿಟ್ಟು ಮಾತಾಡಿಸ್ತೀನಿ, ಅವರೇ ಮಾತಾಡ್ತಾರೆ ಬಿಡಿ. ನೀವು
ಎಷ್ಟು ದಿವಸ ಆಗುತ್ತೆ ಮೇಡಮ್ ಪೇಮೆಂಟ್ ಆಗೋಕ್ಕೆ?
ನಾಳೆ ಕರ್ಕೊಂಡು ಹೋಗ್ತಾರೆ, ನಾಳೆ ಅಲ್ಲಿ ಕರ್ಕೊಂಡೋಗಿ ಬಿಡ್ತೀನಿ, ಯಾವತ್ತು ಕೊಡ್ತಾರೆ ಅವತ್ತು ಅವ್ರ ಅವರೇ ಹೇಳ್ತಾರೆ, ಮಾತಾಡ್ತಾರೆ ನೋಡಿ.
ಇನ್ನೂ ಎಷ್ಟು ದಿವಸ ಮೇಡಮ್ ಇನ್ನೂ ಮಾತಾಡೋದು ಹೇಳೋದು ಕತೆಗಳು ಅಂತ?
ಏನಿಲ್ಲ ಮೇಡಮ್, ನಾ ಅವರು ಮೇ ನನ್ಗೆ ಹೇಳಿದ್ದಾರೆ ಈಗ ನಾಳೆ ಕರ್ಕೊಂಡೋಗಿ, ಯಾವತ್ತು ಇವತ್ತು ನಿನ್ನೆ ರಜಾ ಇತ್ತು, ಇವತ್ತು ನಾನಿರಲ್ಲ, ಇವತ್ತು ನಾಳೆ ಬರಕ್ಕೆ ಹೇಳಿದ್ದೀನಿ, ನಾಳೆ ಮಾತಾಡಿಸ್ಬಿಟ್ಟು ಅವ್ರನ್ನೇನಿದೆ ಕ್ಲಿಯರ್ ಮಾಡಿಸ್ತಾರೆ ಅವರು.
ಅದೇ ಯಾವಾಗ ಮೇಡಮ್ ಟೈಮಿಂಗ್ಸ್ ಬೇಕಲ್ಲ ನನಗೆ.
ನಾನು ನಾಳೆ ಹೇಳ್ತಾರೆ, ನಾಳೆ ಅವ್ರು ನಾಳೆ ಸಿಗಕ್ಕೆ ಹೇಳಿದ್ದೆ ನಮಗೆ.
ಅಲ್ಲ ಮೇಡಮ್, ಹೇಳೋಕ್ಕೆ ಒಂದು ಡೇಟು, ಇಸ್ಕೊಳಕ್ಕೆ ಒಂದು ಡೇಟು, ಮಾತಾಡೋಕ್ಕೆ ಒಂದು ಡೇಟು ಅಂದರೆ ಕೊಟ್ಟಿರೋರು ಎಲ್ಲಿಗೆ ಹೋಗಬೇಕು ಮೇಡಮ್?
ನಾಳೆ
ಹತ್ತು ತಿಂಗಳಾಯಿತು ಕಾಯ್ದು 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 ಹದಿನೈದು ದಿವಸ ಮೇಲೆ ತಿಂಗಳು ಅಂತ ದುಡ್ಡು ತಗೊಂಡಿದ್ದು.
ಈಗ ನಾನು ಹೇಳಿದ್ದೀನಿ ಮೇಡಮ್, ನನ್ನ ಹತ್ರ ನೀವು ನನ್ನ ಹತ್ರ ಏನು ಮಾತಾಡಬೇಡಿ ಮೇಡಮ್, ನಾಗರಾಜ್ ಅವ್ರ ಹತ್ರ ಮಾತಾಡಿ.
ನಾಗರಾಜು ಕೈ ಸಿಗ್ತಿಲ್ಲ, ನೀವು ಕೈ ಸಿಗ್ತಿಲ್ವಲ್ಲ ಮೇಡಮ್?
ನಾನೇನು ಸಿಕ್ಕಲ್ಲ, ನಾನು ಇಷ್ಟೊತ್ತು ಇದ್ದಿದ್ದು, ನಾನು ಇವಾಗೇ ಬಂದಿದ್ದು ಆಫೀಸಿಂದ, ನಮಗೂ ಕೆಲಸಗಳಿರಲ್ವಾ?
ನೀವು ನ ನಿಮಗೆ ನಮಗಿಲ್ವಾ ಮೇಡಮ್ ಕೆಲಸಗಳು?
ನೀವು ಬರ್ತೀರಿ ಅಂತ ನೀವು ನಮಗೇನು ಹೇಳಿದ್ರಾ?
ಅಲ್ಲ, ನಮಗಿಲ್ವಾ ಕೆಲಸಗಳು ಮೇಡಮ್?
ನಾನು ನಿಮ್ಗೆ ಹಾಂ ನೀವು ಹೇಳಿದ್ರಾ ನನಗೆ ಬರ್ತಾ ಇದ್ದೀನಿ ಅಂತ?
ಮೇಡಮ್ ನಿಮ್ಮ ಹತ್ರ ನೀವು ಹೇಳಿದ್ರಿ ಇನ್ನೊಂದು ಟೂ ಡೇಸಲ್ಲಿ ಮಾಡಿಕೊಡ್ತೀನಿ ನಾನು ನಿಮಗೆ ಅಂತ.
ಈಗ ಅದೆಲ್ಲ ನಾನು ಅವೆಲ್ಲ ಇಲ್ಲ, ನಾನು ಇವತ್ತು ಬರ್ತಾ ಇದ್ದೀಯಾ ಬರ್ತಾ ಇದ್ದೀನಿ ಅಂತ ಹೇಳಿದ್ರಾ ನೀವು?
ಟ್ವೆಂಟಿ ಡೇಸ್ ಆಯಿತು ನಿಮ್ಮ ಹತ್ರ ಮಾತಾಡಿ. ಅಲ್ಲ, ನೀವು ಇಸ್ಕೋಬೇಕಾದ್ರೆ ನಾಗರಾಜು ನೀವು ಇದೇ ಥರನೇ ಮಾತಾಡ್ತಿದ್ರಿ.
ನೀವು ನನ್ನ ಹತ್ರ ಕೇಳಬೇಡಿ ಮೇಡಮ್, ನನ್ಗೆ ಗೊತ್ತಿಲ್ಲ, ನಾನು ನಿಮ್ಮ ಹತ್ರ ಏನು ಮಾತಾಡೋ ಅವಶ್ಯಕತೆ ಇಲ್ಲ, ನಾಗರಾಜ್ ಹತ್ರ ಕೇಳ್ಕೊಳ್ಳಿ ನೀವು, ನನಗೇನು ಮಾತಾಡಬೇಡಿ.
ಹ್ಞೂ ಸರಿ ಸರಿ ಓಕೆ. ನಾಗರಾಜು ನೀವು ಇದೇ ಥರನೇ ಮಾತಾಡ್ತಿದ್ರಿ.
ನೀವು ನನ್ನ ಹತ್ರ ಕೇಳಬೇಡಿ ಮೇಡಮ್, ನನ್ಗೆ ಗೊತ್ತಿಲ್ಲ, ನಾನು ನಿಮ್ಮ ಹತ್ರ ಏನು ಮಾತಾಡೋ ಅವಶ್ಯಕತೆ ಇಲ್ಲ, ನಾಗರಾಜ್ ಹತ್ರ ಕೇಳ್ಕೊಳ್ಳಿ ನೀವು, ನನಗೇನು ಮಾತಾಡಬೇಡಿ.
ಹ್ಞೂ ಸರಿ ಸರಿ ಓಕೆ. ನಾಗರಾಜು ನೀವು ಇದೇ ಥರನೇ ಮಾತಾಡ್ತಿದ್ರಿ.
ನೀವು ನನ್ನ ಹತ್ರ ಕೇಳಬೇಡಿ ಮೇಡಮ್, ನನ್ಗೆ ಗೊತ್ತಿಲ್ಲ, ನಾನು ನಿಮ್ಮ ಹತ್ರ ಏನು ಮಾತಾಡೋ ಅವಶ್ಯಕತೆ ಇಲ್ಲ, ನಾಗರಾಜ್ ಹತ್ರ ಕೇಳ್ಕೊಳ್ಳಿ ನೀವು, ನನಗೇನು ಮಾತಾಡಬೇಡಿ.
ಹ್ಞೂ ಸರಿ ಸರಿ ಓಕೆ. ನಾಗರಾಜು ನೀವು ಇದೇ ಥರನೇ ಮಾತಾಡ್ತಿದ್ರಿ.
ನೀವು ನನ್ನ ಹತ್ರ ಕೇಳಬೇಡಿ ಮೇಡಮ್, ನನ್ಗೆ ಗೊತ್ತಿಲ್ಲ, ನಾನು ನಿಮ್ಮ ಹತ್ರ ಏನು ಮಾತಾಡೋ ಅವಶ್ಯಕತೆ ಇಲ್ಲ, ನಾಗರಾಜ್ ಹತ್ರ ಕೇಳ್ಕೊಳ್ಳಿ ನೀವು, ನನಗೇನು ಮಾತಾಡಬೇಡಿ.
ಹ್ಞೂ ಸರಿ ಸರಿ ಓಕೆ. ನಾಗರಾಜು ನೀವು ಇದೇ ಥರ.
ನೀವು ನನ್ನ ಹತ್ರ ಕೇಳಬೇಡಿ.